ಹೆಂಗಾಗತೈತ್ರಿ ನನ್ನ ಐರ್ ಸಂಘ ಗ್ರಾಮದಾಗ?
ಹಾ, ಹೆಂಗಾತ ತೆಗೆದಿಕ್ಕಿದು?
ಯಾವ ನನ್ನ ತಂದಿ ಬಳಗದಾಗ, ಯಾವ ನನ್ನ ಕೂಡಿ ಅಂತ ಸಭದಾಗ ಆಕೆಲ್ಲ ರಗಡ ಮಾಡ್ಬೇಕಂತ ಕರೆ ಕೆಲಸ ಆಗವತ್ತ ಏನ್ ಮಾಡುದ್ರಿ?
ಹೌದ್ ಹೌದ. ಹಾ, ಒಟ್ಟು ನಮಗ್ ಹೇಳ್ತಾಳ, ಹಂಗಿಂಗ ಮಾತಾಡಬೇಡ ಅಂತ.
ಏ ಹುಚ್ಚ ಪ್ಯಾಲಿ, ಏ ಹುಚ್ಚುಗೊಟ್ಟಿ, ನನಗೇನ್ ಹೇಳ್ತಿ?
ಹೌದ್ ಹೌದ.
ಒಂದು ಶಾಸ್ತ್ರ ಅಲ್ಲ, ಒಂದು ಪುರಾಣ ಅಲ್ಲ, ಒಂದು ವೇದಾಂತ ಅಲ್ಲ, ಒಂದು ಸಿದ್ಧಾಂತ ಅಲ್ಲ, ಒಂದು ದೃಷ್ಟಾಂತ ಅಲ್ಲ, ಎಲ್ಲ ಲೌಕಿಕ ಮಾತಾಡ್ತಾನ್ರಿ ಕಂಬಗಿ ಸುರೇಶ ಅಂತ ನನಗೆ ಹೇಳ್ತಾಳಿಲ್ರಿ.
ಹಾ ಹಾ. ಹೌದ್ ಹೌದು. ಹಾ, ಮತ್ ಇನ್ಕ ಏನ್ ಮಾತಾಡ ಈಕಿ?
ಎಷ್ಟೋ ತಕ ಏನ್ ಬಗಳಿದೆ ಏ ಮಶಿಬ್ನಾಳ ನಾಯಿ.
ಹಾ ಹಾ, ಆಯಿ ಮುತ್ತನ ಗೋಣ.
ಆಯಿ ಮುತ್ತನ ಗೋಣ ಪುರಾಣದಾಗದ ರೀ.
ಯಾ ಗ್ರಂಥ ಬರ್ದದು?
ಯಾವ ಗ್ರಂಥದಾಗದ, ಯಾವ್ದು ಪುರಾಣದಾಗದ?
ಹೌದ್ ಹೌದ.
ಇವೆಲ್ಲ ಲೌಕಿಕ ವ್ಯವಹಾರದಾವ ಇಲ್ರಿ.
ಹಾ ಹಾ.
ಮತ್ ಇವನು ಬಾಂಧಕ್ಕೆ ಅಂದ್ರ ಸ್ಟೇಜ್ ಮ್ಯಾಗ ಹೇಳಾಕತಿ ಅಂದ್ರ ನಿನಗೇನ ಬೂಟಿಲೆ ಹೊಡಿಬೇಕು ಏನ್ ಕೆರವಿಲೆ ಹೊಡಿಬೇಕು ಸ್ಟೇಜ್ ಮ್ಯಾಗ?
ಹೌದ್ ಹೌದ್ ಹೌದು. ಹಾ, ಹೊಡಿ, ಹ್ಯಾಂಗ್ ಹೊಡಿತಿ ಹೊಡಿ ಒಟ್ಟ.
ಏ ಹೊಚ್ಚಗೊಟ್ಟಿ, ಹಾಡಾಡೋದು ಹಾಡ್ತಿ ಒಂದು ಲೆಕ್ಕದಿಂದ ಹಾಡತ್ ಹೇಳಿ ನಿನಗ.
ಹೌದ್ ಹೌದ.
ಮೂರ್ ಹಾದಿಗಳ ಮಾಡಿಟ್ಟಾರ.
ಹಾ, ಹೆಂಗ ಮೂರ್ ಹಾದಿ?
ಒಂದ ಊರಿಗೆ ಇಲ್ಲಿ ಐರು ಸಂಘಕ್ಕೆ ಬರ್ಬೇಕಾದ್ರ, ಮಶಿಬ್ನಾಳದಿಂದ ಬರ್ಬೇಕಾದ್ರ ಸಾವಿರಾರು ದಾರಿಗಳದಾವ, ಸಾವಿರಾರು ದಾರಿಗಳ.
ಹೌದ್ ಹೌದು. ಹಾ, ಅದಾವಲ್ಲ ಸಾವಿರ ದಾರಿ.
ತಂಗಿ, ಯಾವ ದಾರಿದಿಂದ ಹೋದ್ರ ಹೋಗಿ ಸುರುಳಿತ ಮುಡುತ್ತ ನನ್ನ ಹಂತದ ವಿದ್ಯೆ ನಿನ್ನ ತಲೆ ಒಳಗ ಬೇಕಾಗ್ತದ.
ಹೌದ್ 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 ಹೌದ್.
ಅದಕ್ಕಾಗಿ ನೋಡು ತಂಗಿ, ಇದು ಪುರಾಣ ಶಾಸ್ತ್ರ, ಆರು ಶಾಸ್ತ್ರ, 18 ಪುರಾಣ.
ಹೌದ್ ಹೌದ.
ಹೆಂಗಂದ್ರ ಒಂದು ಸಮುದ್ರ ಹೊಳಿ ಇದ್ದಂಗದ, ಒಂದು ಸಮುದ್ರ ಹೊಳಿ ಇದ್ದಂಗದ.
ಹಾ, ಈಕಿ ಅಲ್ತನ ಹೋಗಿಲ್ಲ.
ಈಕಿ ಇಲ್ರಿ, ಈಕಿ ಒಟ್ಟ ಏನಿಲ್ಲ ಕಾಕ.
ಹಾ ಹಾ
ಈಕಿ ಯಾವಾರ ಹೆಂಗೈತಿ ಗೊತ್ತೇನ್ರಿ? ಮಶಿಬ್ನಾಳ ಹುಡುಗಿದ.
ಹಾ ಹಾ, ಹೆಂಗತ್ರಿಪ್ಪ?
ಈಕಿ ಸಮುದ್ರದಾಗ ಮೀನ ಹಿಡಿಯಂಗಿಲ್ರಿ.
ಹೌದ್ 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 ಹೌದ್.
ಏಕೆ ಎಲ್ಲಿಪ್ಪ ಅಂದ್ರ ಬಚ್ಚಲದಾಗ ಮೀನ ಹಿಡಿಯಂಗ್ ಕಾಣ್ತಾಳ, ಬಚ್ಚಲದಾಗ ಮೀನ ಹಿಡಿಯಂಗ್ ಕಾಣ್ತಾಳ.
ಅಲ್ಲಿ ಬರೇ ಕಾಪಿ ಸಿಗುತ್ತಾವ ಕಾಪಿ.
ಏ ತಂಗಿ, ಬಚ್ಚಲದಾಗ ಮೀನ ಹಿಡಕ್ ಹೋದೆ ಅಂದ್ರ ಓನ್ಲಿ ಬರೇ ಕಾಪಿ ಸಿಗ್ತಾವ, ಸಬಕಾರದ ಏನಾಗ್ತದ ಕವರ್ ಸಿಗ್ತದ, ಮತ್ತ ಶಾಂಪುದ ಏನಾಗ್ತದಪ್ಪ ಅಂದ್ರ ಕಾಗದ ಸಿಗ್ತದ.
ಹೌದ್ ಹೌದ. ಹಾ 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 ಹಾ.
ಯಾಕೆ ನಿನಗೆ ಹೇಳಾಕತ್ತೀನಿ ಅಂದ್ರ ತಂಗಿ, ನಿನಗೆ ಇದು ಲೌಕಿಕ ವ್ಯವಹಾರ ಆತು.
ಹೌದ್ ಹೌದ್ ಹೌದು.
ಏನ್ ನಿನಗ ಪುರಾಣದಾಗಿನ ವ್ಯವಹಾರ, ಪುರಾಣದಾಗಿನ ವ್ಯವಹಾರ ಹೇಳ್ತೀನಿ ಕೇಳು.
ಹಾ, ಕೇಳಿಲ್ಲ ಕುರಾನ್ದಾಗಿಂದು.
ಸಮುದ್ರ ಅಂದ್ರೆ ಹೆಂಗಪ್ಪ ಅಂತಂದ್ರ ತಂಗಿ, ಅದಕ್ಕ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳನ್ನ ಅಭ್ಯಾಸ ಮಾಡಿದ ಮಾತ್ರ ಏನಾಗ್ತದಪ್ಪ ಅಂತಂದ್ರ ಸಾವಿರ ಕಲತ್ರ ಮಾತ್ರ ಶಾಹೀರ್ ಆಗ್ತದ, ಶಾಹೀರ್ ಆಗ್ತದ.
ಹೌದ್ ಹೌದು. ಹೌದ್ ಹೌದ. ಹಾ ಹಾ. ಹೌದ್ ಹೌದ.
ಅದಕ್ಕಾಗಿ ನಿನಗೇನ ಗೊತ್ತಾಗ್ತದ? ಪಿಚ್ಚಗರಣಿ ಪೀರಿ ಒಂದು 4 ಪದ ಕಲತ್ ಏನು ಜಿಗಿದಾಡ್ತಿ?
ಹಾ, ಏನೇನ ತಂದಾಳ ಗದ್ಲ ಗದ್ಲ.
ಮತ್ತ ಒಳಗೆ ಏನು ತಗೊಂಡು ಬಂದಾಡ್ರಿ?
ಹಾ, ಏನು ಕೇಳ್ತಾಳಪ್ಪ?
ಏ ಸುರೇಶ, ನೀ ಮೊಳಕಾಲ್ ಹಚ್ಚಿ ದಪ್ಪ ಬಡ್ದಿ, ನಾನು ಮೊಳಕಾಲ್ ಹಚ್ಚಿ ದಪ್ಪ ಬಡಿತೀನಂತ ನನಗೆ ಹೇಳ್ತಾ.
ಹಾ ಹಾ. ಹಾ, ನೀ ಹಚ್ಚದಂಗ ಈಕಿ ಹಚ್ಚ ಬರ್ತದನ?
ಈಗ ತಲಿ ತಳಗ ಮಾಡಿ ನೀ ಡಪ್ಪ ಬಾರಸ, ತಲಿ ತಳಗ ಮಾಡಿರಬಾರ್ತನು.
ಹೌದ್ ಹೌದ. ಹಾ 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 ಹಾ.
ಏ ಹುಡುಗಿ, ನೀನು ಮಾತ್ನ್ಯಾಗ ಬಾಳ ಸಿಗತಿ, ನಾ ಹೇಳಿ ಕೇಳಿ ಮೊದಲ ಕಂಬಗಿ ಹುಲಿ ಐತಂತ ಹೇಳಿನೇ ನಿನಗ.
ಹೌದ್ ಹೌದ.
ಈಗ ನಾ ತಲಿ ತೆಳಗ ಮಾಡಿ ಬಾರಸ್ತನ.
ಹಾ ಹಾ.
ಓಕೆ ಹಿರಿಯರ್ ಹೆಂಗ್ರಿ ನೀವ್ ಹೇಳಿದಾಗ ಒಪ್ಪಿಗೆ ಅದ ಹೇಳಲ್ಲಾಕಿ.
ಏ, ಹೇಳಿದ್ ಕೇಳಬೇಕಲ್ಲ.
ಆ ತಲಿ ತಳಗ ಮಾಡಿ ಕೇರಿಂದ ಕಾಲ್ ಮ್ಯಾಲ ಮಾಡಿ ಬಾರಸ್ತನ.
ಹೌದ್ ಹೌದ.
ಮತ್ತ ನನ್ನಂಗ ನೀ ಬಾರ್ಸಕ್ ಹೋದೆ ಅಂದ್ರೆ ಏನಾಗ್ತದ ಕೂಡಿದಂತ ಸಬದಾಗ?
ಈಕಿಗೆ ಹೆಂಗ್ ಬರ್ತದ ಬಾರ್ಸ್ಲಾಕ ನಮ್ಮಂಗ?
ಯಾಕ ಏ ಜಿಂಗರ್ ಬಿಲ್ಲಿ ಎಲ್ಲಿ ಹೋದ್ರ ಹೋಗಕ ಹಿಡ್ಕೊಂಡು ಬಾಕಿನ ಮಗಳ ನಿನ್ನ ನೋಡಿಲ್ಲಿ ಅವ ತಾಳ ಬಾರಸು ಮಾಮ ಇರ್ಲಿ ದಂಡಿಗೆ ಅವ.
ಹೌದ್ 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 ಹೌದು. ಏ, ಆಕಿ ನಿಂದ್ರಂಗಿಲ್ಲ ನಾವ್ ಎದ್ರ. ಏ ಮಾಮ ಸಮುದ್ರ ಇದ್ದಂಗವ.
ಯಾಕಂದ್ರ ಅವ ಸಮುದ್ರದಾನ ಹೆಣ್ಣು ಕೊಟ್ಟ ನೀರ್ಲಿ ಅವ ನನ್ನ ಮಾಮ ಅದಾನ.
ಹೌದೌದೌದು.
ಇವ ಸೂರ್ಯನ ಅವು ಈಕಿ ಮುಂದೆ ಬಂದಾರಲ್ಲ ಪಿಚ್ಕರಣಿ ಪೀರಿ.
ಹಾ, ಇವು ಎರಡು ಬಂದ ನೋಡು.
ಈಕಿನ ಐರ್ ಸಂಘ ಗ್ರಾಮದಾಗ ಈಕಿನ ಹೋತಿನ ಗತ್ತೆ ಇವತ್ತು ಆಡಿನ ಕಾಯಿಗೆ ಹಂಗ ಈಕಿನ ಚರ್ಮ ಹುಚ್ಚಿ ಕೆರಿಂದ ಏನ್ ಮಾಡ್ಬೇಕಾಗಿದೆ?
ಹಾ ಹಾ ಹೌದೌದು.
ಲೈಟ್ ಕಂಬಕ್ಕೆ ಹಾಕಿ ಹೋಗ್ತಾರ. ಲೈಟ್ ಕಂಬಕ್ಕೆ ಹುಷಾರಿರದ ಕಂಬಗೆ ಹುಲಿ ಅದ.
ಹಾ, ಬರುವ ವರ್ಷ ತನ ಅಲ್ಲೇ ಇರ್ಲಿ ಇವ್ರು.
ಇರ್ಲಿ ಮಾಸ್ತರ, ಏನ ನೇರವಾಗಿ ವಿಷಯಕ್ಕೆ ಬರೋಣ.
ಹೌದೌದು. ಹಾ ಹಾ ಹೆಂಗ್ರಪ್ಪ?
ಏನ್ ಹೇಳ್ತಾಳ? ಕೌಡಿ ಪೀರಣಿ ಯಾವಾರ ತಗೊಂಡು ಬಂದಾಳ.
ಆ ಕೌಡಿ ಪೀರನ್ ತಾಯಿ ತಂದೆ ಯಾರಂತ ಕೇಳ್ತಾಳ.
ಹಿರಿಯರು ಎಲ್ಲಾರು ಕೂಡಿ ನನ್ನ ಅಣ್ಣನ ಬಳಗದವ್ರದಿರಿ, ತಂದಿ ಬಳಗದವ್ರದಿರಿ, ಗೆಳೆಯರ ಬಳಗದವ್ರದಿರಿ, ಇಸ್ಲಾಂ ಧರ್ಮದವ್ರದಿರಿ, ಕುರಾನ್ ಓದಿದವ್ರದಿರಿ, ಪುರಾಣ ಓದಿದವ್ರದಿರಿ.
ಹೌದ್ ಹೌದ. ಹಾ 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 ಹಾ
ಅಕ್ಕೇನ್ ಹೇಳ್ತಾಳ? ಈ ಕೌಡಿ ಪೀರನ ತಂದೆ ತಾಯಿ ಹೆಸರೇನು? ಕೌಡಿ ಪೀರ ಊದವನ್ನ ಯಾವಾಗ ಹಾಕಿದ್ರು?
ಹೌದ್ ಹೌದ್ ಹೌದು ಕೇಳ.
ಇದನ್ನ ಹೇಳಿದ್ರ ಮಾತ್ರ ಸುರೇಶ ರೊಕ್ಕ ಒಯ್ಬೇಕ, ಎಲ್ಲಿಕಂದ್ರ ನೀ ಬಿಟ್ಟು ಕೇರಿದ 3 ಫೂಟ್ ಮುಕ್ಕುಳಿ ಎಳಿಬೇಕಂತ ನನಗೆ ಹೇಳಿಲ್ರಿ.
ಹಾ ಹಾ ಹೌದ್ ಹೌದ್ ಹೌದ. ಹಾ, ನಾವ್ ಹೇಳ್ದೆ ಅಂದ್ರೆ ಈಕಿ ಏನ್ ಮಾಡ್ಬೇಕ?
ಜೋರ ಕಡತ ನಾ ಹೇಳಿನಂದ್ರ ಈ ಹುಡುಗಿ ಏನ್ ಮಾಡ್ಬೇಕು ನೀವ ಹೇಳ್ರಿ ಎಲ್ಲಾರು.
ಹಾ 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 ಹಾ, ಇವರೇ ಹೇಳ್ಬೇಕಲ್ಲ, ಹೆಂಗ್ ಹೇಳ್ತಾರ ಹೇಳಿ.
ಹೆಂಗ್ ರೊಕ್ಕಕ್ಕ?
ಹಾ ಹಾ ಹಾ
ಈಗ ಜೋರ ಕಡತನ ಅದ ಪ್ರಶ್ನೆ ಉತ್ತರ ಹೇಳ್ತಾನ.
ಹೌದ್ ಹೌದು.
ನನಗ ತಿಳಿದಟ್ಟ, ನನಗ ಗುರು ಎಟ್ಟ ಬುದ್ಧಿ ಕೊಟ್ಟ ನಾ ಹೇಳ್ತಾನ.
ಹೌದ್ ಹೌದಲ್ಲ.
ತಂಗಿ ನಾ ಹೇಳಿನಂದ್ರ ವಿದ್ಯೆ ನಿಂದ ಜಡ ಆಗತ್ತದ.
ಹಾ ಹಾ ನೀವೊಂದ್ ಹೇಳ್ಬೇಕಾಕಲ್ಲ.
ನಾ ಹೇಳಿದ ನೀ ಕೇಳಿದ ಪ್ರಶ್ನೆಕ್ ನಾ ಉತ್ತರ ಬಿಡುಗಡೆ ಮಾಡಿನಂದ್ರ ಮಗಳ, ನಾ ಕೇಳಿದ ಪ್ರಶ್ನೆಕ್ ನೀ ಉತ್ತರ ಹೇಳಿ ಕೇಳಿದ ಇಲ್ಲಿ ಐರ್ ಸಂಘ ಗ್ರಾಮದಾಗ ನಿನ್ನ ರೊಕ್ಕ ತಗೊಂಡು ಬಿಲಾಯಿ ತಗೊಂಡು ಹೋಗ್ಬೇಕಾಗ್ತದ.
ಹೌದ್ ಹೌದ. ಹೌದ್ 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 ಹೌದು.
ಜರ ಕಡತ ಮಗಳ ನಂದ ಬಾಕಿ ಇಟ್ಟಿ ಹಿಂದಗಡೆ ಏನ್ ಮಾಡ್ಬೇಕ್ರಿ ಈಗಿನ?
ಹಾ ಹಾ ಏನ್ ಮಾಡ್ಬೇಕೀಗಿನ?
ಹಿಂದಗಡೆ ದೈವದವ್ರು ಏನ್ ಮಾಡ್ತಾರ ಮಾಡ್ತಾರ, ನಾ ಏನ್ ಮಾಡೋದನ್ನ ಅದನ್ನ.
ಹೌದ್ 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 ಹೌದು.
ಯಾಕಂದ್ರ ತಂಗಿ ನಿನಗೇನಾಗ್ಯದಪ್ಪ ಅಂತಂದ್ರ ನಿನಗ ನಾನು ಹಂಕಾರ ಬಂದದ, ನಾನು ಹಂಕಾರ ಬಂದದ.
ಹಾ ಹಾ ಹೌದ್ ಹೌದ. ಹಾ ಹಾ
ಏ ಹೊತ್ತು ಪ್ಯಾಲಿ ಯಾವಕ್ಕಿ ನಿಮ್ಮ ಅಹಿಲ್ಯ ಏನ್ ಮಾಡ್ತಿದ್ಳು? ನಾ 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 ಅಂತೇಳಿ ಸೊಕ್ಕಿಲಿ ಮೆರಿತಿದ್ಳು ನಿನ್ನ ಅಹಿಲ್ಯ.
ಹೌದ್ ಹೌದ.
ನಾ ನಾ ಅಂತೇಳಿ ಗರ್ವ ಬಂದಿತ್ತು ಯಾರಿಗೆ? ಮತ್ ಇದು ಅಲ್ಲಾರ್ದ ನಿನ್ನ ಸೀತಾ ಮಾತೆಗೆ ಗರ್ವ ಬಂದಿತ್ತು.
ಹಾ, ಆಕಿಗೂ ಸೊಕ್ಕ ಬಂದಲ್ಲ.
ಎಂತವ್ರೆಲ್ಲ ನಾ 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 ಅಂದ ತಂಗಿ ಏನಾಗ್ಯಾರ?
ಹೌದ್ ಹೌದ್ ಹೌದು.
ನಿತ್ತ ನಿತ್ತಲ್ಲಿ ಸುಟ್ಕೊಂಡು ಸತ್ ಹೋಗ್ಯಾರ ಭೂಮಿ ತಲಿ ಮ್ಯಾಗ.
ಹೌದ್ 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 ಹೌದು.
ಈಗ ಕೌಡಿ ಪಿರಣ ತಾಯಿ ತಂದೆ ಹೆಸರು ಹೇಳ್ತಾನೆ ಕೇಳ.
ಹಾ, ಹೇಳಲ್ಲ ಬೇಸನೆ ಆಕಿನ.
ಒಟ್ಟ ಲಕ್ಷ ಇಟ್ಟು ಕೇಳ್ರಿ ಎಲ್ಲಾರು ಕುರಾನ್ ಓದಿದವ್ರು ಅದಿರಿ.
ಹಾ ಹಾ
ಕರೆ ಅಂದ್ರ ಕರೆ ಅಂತ ಹೇಳೋದು, ಇಲ್ಲ ಅಂದ್ರ ಇಲ್ಲ ಅಂತ ಹೇಳೋದ.
ಅದೇ ಒಂದ್ ದೊಡ್ಡ ಪ್ರಶ್ನೆ ಮಾಡ್ಕೊಂಡ್ ಬಂದ ಆಕಿ.
ಆಕಿಗೆ ಏನಾಗೈತಿ ಅಂದ್ರ ಇದು ಕೌಡಿ ಪೀರಂದ ಮಾನಿ ಮುಗಿತಿರ್ಲಿ.
ಹಾ, ಅಲಾಭ ನೋಡ ಅಲಾಭ.
ಈಗ ಹಶೇನಿ ಹುಶೇನಿ ಮೊಹರಂ ಮಾಡಿದ ಕೂಡಲೇ ಅವರ ಹುತಾತ್ಮ ಆದ್ರ ಅಂದಾಗನ ಅವಾಗ ಸಣ್ಣ ಹುಡುಗರು ಕೌಡಿ ಪೀರಣ ತಗೊಂಡು ಬರ್ತಾರ ನೋಡ್ರಿ, ಕೌಡಿ ಪೀರಣ.
ಹಾ ಹಾ ಹೌದ್ ಹೌದ್ ಹೌದು. ಹಾ, ಅದು ನೋಡಿ ಆಕಿ.
ಈಕಿಗೆ ಏನಾಗೈತಿಪ್ಪ ಅಂತಂದ್ರ ಆ ಹುಡುಗರು ಜಿಗಿದಾಡ್ಕೋತ ಬಂದದ್ ನೋಡಿ ನನ್ನ ಪ್ರಶ್ನೆ ಇಟ್ಟಾಳ.
ಹೌದ್ ಹೌದ.
ಏ ಹುಚ್ಚ ಬ್ಯಾಲಿ, ನನ್ನ ಮನಿ ಒಳಗ ನನ್ನ ಮಗ ನನ್ನ ಸಂಕೇತ.
ಹಾ ಹೌದ್ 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 ಹೌದು.
ಇದನ್ನ ಕೇಳ, ಫೋನ್ ಹಚ್ಚಿ ಹೇಳ್ತಾನೆ ನಿನಗೆ ಟಿಮ್ ಟಿಮ್ ಕಿವ್ಯಾಗ ಅಲ್ಲೇ ಕೋಲ್ಯ ಹೇಳ್ತಾನೆ ಕೇಳ.
ಹಾ ಹಾ, ಹೇಳಿ ಕೇಳಿ ಕೇಳಿ. ಹೌದಾ?
ಕೌಡಿ ಪೀರಣ ತಂದಿ ಹೆಸರ, ಕೌಡಿ ಪೀರಣ ತಂದಿ ಹೆಸರ ಏನಪ್ಪಾ ಅಂತಂದ್ರಣ ಹರಣಾಲಿ.
ಹಾ ಹಾ. ಹೌದ್ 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 ಹೌದು.
ಕೌಡಿ ಪೀರಣ ತಂದಿ ಹೆಸರು ಹರಣಾಲಿ.
ಹೌದಾ?
ತಾಯಿ ಹೆಸರ, ತಾಯಿ ಹೆಸರು ಏನಪ್ಪಾ ಅಂತಂದ್ರಣ ಅಹೀನಾ ಅಂತೇಳಿ ಕೇಳಿದ ಅವರ ತಾಯಿ ಹೆಸರು.
ಹಾ ಹಾ. ಹೌದ್ ಹೌದು.
ಪೈಲೆ ಪ್ರಥಮದಾಗ ಎಷ್ಟ್ರಾಗ ಉತ್ಪತ್ತಿ ಆಯ್ತು?
ಹಾ ಹಾ.
ಕ್ರೈಸ್ತ ಶಕ 1398ರೊಳಗ ಕೌಡಿ ಊದವನ್ನ ಹಾಕಿದ್ರು.
ಆ ಕೌಡಿ ಊದ ಅವಾಗ ಚಾಲು ಮಾಡ್ಯಾರ.
ಯಾರು ಹಾಕಿದ್ರು ಹೇಳ್ತಾರೆ ಕೇಳ ನನ್ನ ಜಿಂಗಿರ್ ಬಿಲ್ಲಿ.
ಹೇಳ, ಒಟ್ಟು ಬಿಡ್ಬ್ಯಾಡಿಕಿನ್ನ, ಒಟ್ಟು ಸಾಲ ಬಿಡ್ಬ್ಯಾಡಿಕಿನ್ನ.
ಕಡತ ಹಂಗೈತಿ ಕಾಕ ನಂದು.
ಹೌದೌದೌದೌದು.
ಯಾರ ಕೌಡಿ ಊದ ಹಾಕಿದ್ರು ಹೇಳ್ತಾರೆ ಕೇಳ.
ಹಾ ಹಾ.
ಅಕ್ಬರ್ ಬಾಷಾ.
ಹೌದ್ ಹೌದು.
ಮತ್ ಇದು ಅಲ್ಲಾರ್ದ ವಜೀರದಿಂದ ಏನೈತಿ ಪೈಲೆ ಪ್ರಥಮದ ಕೌಡಿ ಊದ ಹಾಕಿದ್ರೆ ಖರೆ ಐತೆ ಸುಳ್ಳು ಐತ್ರಿ ಇಸ್ಲಾಂ ಧರ್ಮದವ್ರ?
ಹೌದ್ ಹೌದು ಹೌದು ಹೌದು, ಕರೆ ಐತಿ ತಮ್ಮ ಇದು. ಹಾ ಹಾ ಹಾ.
ಇನ್ನು ಮುಂದಿನ ಸಂದಿನ್ಯಾಗ ಏನ ನಿಮ್ಮ ಅವಾಗ ನೀ ಹುಟ್ಟಿದ್ರ, ನಿಮ್ಮ ಆದಿಶಕ್ತಿ ನೀ ದೊಡ್ಡಕ್ಕೆ ಮಾಡಿದ್ರ, ಈಗ ನಾ ಹೆಂಗ ಬಿಡುಗಡೆ ಮಾಡಿಲ್ಲ, ನಿನಗ ಏಕಬದ್ಧವಾಗಿ ಕೊಟ್ಟು ಹೋಗ್ತನ.
ಹೌದ್ ಹೌದು. ಹಾ ಹಾ. ಹೌದೌದು.
ಈಗ ನಿನಗೊಂದು ಕೊಡ್ತ ನಿನ್ನ ಚುಮ್ಮ.
ಹೌದೌದು. ಹಾ, ಈಕಿಗೊಂದು ಕೊಡು ಇನ್ನ.
ಚುಮ್ಮ ಅಂದ್ರೆ ನೀ ತಪ್ಪು ತಿಳ್ಕೊಂಡು ಮಾತಾಡೋದು ಏನೋ ಪ್ರಶ್ನೆ ಕೊಡ್ತಾನ ಪ್ರಶ್ನೆ.
ಹೌದೌದೌದೌದು.
ಇದೇ ಒಂದು ಮಾತು ಗಾತ ಮಾಡಿದ್ರೆ ಗೊತ್ತೇನ್ರಿ?
ಹಾ ಹಾ, ಹೆಂಗ್ರಪ್ಪ?
ಮಶಿಬ್ನಾಳ ವಿದ್ಯಾ ಬಂದ ಡೊಗ್ಯಾಳ ಸುರೇಶ್ ಬಡ್ಡ್ಯಾಗ ತಂದನ್ರಿ.
ಏ ಡೊಗ್ಗ್ಯಾಳ ಅಂದಿಲ್ಲ ನಾವು.
ಏ ಹುಚ್ಚ ಪ್ಯಾಲಿ, ಮಾತಂದ್ರ ಒಂದ ಗಾತದ, ಮಾತಂದ್ರ ಒಂದ ಮುತ್ತದ, ಮಾತಿನದಿಂದ ರತ್ನ ಐತಿ, ಮಾತಿನದಿಂದ ಮಹಾಭಾರತ ಆಗ್ಯದ.
ಹಾ ಹಾ ಹಾ. ಹೌದ್ ಹೌದ.
ಅದಕ್ಕಾಗಿ ಅಲ್ಲಕ ಚುಲ್ಲಕ ಮಾತಾಡಿ ಕೂಡಿ ಹತ್ತ ಸಭದಾಗ ಮಂದಿನ ಮಲ್ಲ ಮಾಡಿ ಹೋಗಬೇಡ ನನ್ನ ಚಂಪಾಕಲಿ.
ಹಾ ಹಾ ಹಾ.
ನಾ ಏನ್ ಹೇಳಿನ ಹುಡುಗಿ, ಶರೀರನ್ನು ಹಂತದ ಹೆಣ್ಣದ, ಜೀವನ್ನು ಹಂತ ಗಂಡದ.
ಹಾ. ಹೌದ್ ಹೌದ್ ಹೌದು.
ನಿನ್ನ ಶರೀರ ಬಂದಕೇರಿಂದ ನನ್ನ ಜೀವಾತ್ಮಕ ಡೊಗ್ಗಿ ಡೊಗ್ಗಿ ಶರಣಾಗಿ ಹೋಗೈತಂತ ಹೇಳಿನ ನಮ್ಮ ವಿದ್ಯಾಶ್ರೀ ಮಸಬಿನಾಳ.
ಹಾ, ಈಕಿ ಬ್ಯಾರೆ ತಿಳ್ಕೊಂಡಾಳ.
ಎಲ್ಲಿ ಮಾತಾಡ್ತಿ ಎಲ್ಲಿಲ್ಲ.
ಹೌದೌದು.
ಒಂದಾನೊಂದು ಸಂದರ್ಭದಾಗ ತಂಗಿ ನಾನು ಹೇಳ್ತಾದ್ರು ಬಂದು ಸಹಿತ ದಿನಂಪ್ರತಿ ನನಗೆ ಶರಣ ಆಗತ್ತಾಳ.
ಹಾ ಹಾ.
ಈ ಮಸಬಿನಾಳ ವಿದ್ಯಾ ಸಹಿತ ನನಗೆ ಶರಣ ಆಗತ್ತಾಳ.
ಹೌದ್ ಹೌದ್ ಹೌದು. ಹಾ ಹಾ.
ನಾ ಹೇಳಿದಾಗ ನೀ ನಡಿಲಿಲ್ಲ ಅಂದ್ರ ಮಗಳ, ನಿನ್ನ ನೆತ್ತಿ ಮ್ಯಾಲ ವಾದ ಕೇರಿ ನಿನ್ನ ಡುಬ್ಬದ ಮ್ಯಾಲ ಕಾಲಿಟ್ಟು ನಿನ್ನ ಮಸಬಿನಾಳ ಕಳಿಸ್ಬೇಕಾಗ್ತದ.
ಹಾ ಹಾ. ಹೌದ್ ಹೌದ್ ಹೌದು.
ಈ ಕಂಬಗಿ ಪಾವರ್ ಅಟ್ಟೈತಿ ಹುಡುಗಂದ.
ಹೌದ್ ಹೌದ.
ಈ ಗಂಡ ಅಂದ್ರೆ ಹೆಂಗಂದ್ರ ರೆಡ್ is danger.
ಹೌದ್ ಹೌದ್ ಹೌದು.
ಗೊತ್ತೈತಿಲ್ಲ, ರೈಲ್ವೆ ಸ್ಟೇಷನ್ ದಾಗ ಟ್ರ್ಯಾಕ್ ದಾಗ ಹಾಕ್ತಾರಲ್ಲ ಕೆಂಪು ಲೈಟ್, ಇದು ಅಲ್ಲದ ಟ್ರಾಫಿಕ್ ದಾಗ ಹಾಕ್ತಾರಲ್ಲ, ಬರೇ ಹಳದಿ ಮಾತ್ರ ಗ್ರೀನ್ ಕಲರ್ ಬಂದ್ರ ಮಾತ್ರ ಅವಕಾಶದ ಹೋಗಾಕ.
ಹಾ ಹಾ. ಹೌದ್ ಹೌದ್ ಹೌದು.
ತಂಗಿ ಇದ ಗಂಡ ಅಂದ್ರೆ ಹೆಂಗೈತಂದ್ರ ಜಗತ್ತದೊಳಗ ರೆಡ್ is danger ಅದ, ರೆಡ್ is danger.
ಹಾ, ಹೆಂಗೈತ್ರಿಪ್ಪ?
ತಂಗಿ ನಾನು ಮುಟ್ಟಿದೆ ಅಂದ್ರ ಕಂಬಗಿ ಸುರೇಶ ಹೆಂಗಪ್ಪ ಅಂತಂದ್ರ ಮಹಾದೇವದನ ಮಹಾದೇವ ಪರಮಾತ್ಮಗ ಮೂರನೇ ಕಣ್ಣದಾವ.
ಹೌದ್ ಹೌದು. ಹಾ ಹಾ.
ಈ ಕಂಬಗಿ ಹುಡುಗ ಮೂರು ಕಣ್ಣು ತೆಗೆದಂದ್ರ ತಂಗಿ ನಿತ್ ನಿತ್ತಲೆ ಸುಟ್ಕೊಂಡು ಹೊಕ್ಕಿ ನನ್ನ ಚಂಪಕಲಿ.
ಏ ಆ ಮೂರನೇ ಕಡೆ ತೆರಿಬ್ಯಾಡ ನಿಂದು.
ಎಲ್ಲಿ ಏನೋ ಒಂದು ಈಕಿಗೆ ವಿಷಯ ಕೇಳ್ತಾನ.
ಹಾ, ಕೇಳ ಬಿಡ್ಬೇಡ.
ತಂಗಿ ನೀ ಕೇಳಿದ ಪ್ರಶ್ನೆ ಉತ್ತರ ಕೊಲ್ಲ.
ಹೌದು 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 ಹೌದು.
ಮೊಹಮ್ಮದ್ ಪೈಗಂಬರ ಪೈಲೆ ಪ್ರಥಮದಾಗ ಮೊಹಮ್ಮದ್ ಪೈಗಂಬರದಿಂದ ಏನಾಗೈತೆ ಅಂದ್ರೆ ಇಸ್ಲಾಂ ಧರ್ಮ ಉತ್ಪತ್ತಿ ಆಗ್ಯದ.
ಹಾ ಹಾ. ಹೌದು ಹೌದು ಹೌದು.
ಮೊಹಮ್ಮದ್ ಪೈಗಂಬರನ ತಾಯಿ ತಂದೆ ಹೆಸರು ಏನು?
ಹಾ ಹಾ.
ಮೊಹಮ್ಮದ್ ಪೈಗಂಬರ ತಾಯಿ ತಂದಿ ತೀರ್ಕೊಂಡಾಗ ಮೊಹಮ್ಮದ್ ಪೈಗಂಬರ್ ಎಷ್ಟು ವರ್ಷನ್ಯಾಗ ಇದ್ದ?
ಹೌದು ಹೌದು. ಹಾ
ನಿನ್ನ ತಿಂಡಿದ್ರ, ನಿನ್ನ ಕುಬೆ ಇದ್ರ, ನಿನ್ನ ಪವರ್ ಇದ್ರ ಇದನ್ನ ಹೇಳಿ ಹೋಗ್ಬೇಕು.
ಹಾ ಹಾ ಹಾ.
ನಿಮ್ಮ ಅವ್ವಾಗ ನೀ ಹುಟ್ಟಿದ್ರ ಎಲ್ಲಿಕ ನೀಗಂಗಿಲ್ಲ ಅಂತ ಹೇಳಿಕೆರಿಂದ ಮುಕ್ಕುಳಿ ಹೇಳಿ ಎದನ್ನ ಬಿಡುಗಡೆ ಮಾಡಿ ಹೋಗ್ಲಿಕ್ಕಂದ್ರ ಬಬಲಾದಿ ಬೆಂಕಿ ಬಬಲಾದಿ ಶಾಖ ಹುಡುಗಲತ್ತ ಕರಿಬೇಡ.
ಹೌದು ಹೌದು ಹೌದು. ಹಾ ಹಾ.
ನನ್ನ ಚಿಮಣಿ ಮುಗಿಲಕಿನ
ಆ ಹೋಗ್ಯಾಳ ಹೋದಳಕಿ ಇನ್ನ.
ಹೆಂಗೋ ನನಗೆ ಗೆಳೆಯರ ಬಳಗದವ್ರು ನೆಗ್ಗ ತೆಗಿತ ನಿಕ್ಕಿನ ಏನ್ರ ತಿಳ್ಕೊಂಡಿನ?
ಹಾ ಹಾ, ವಾಟ್ ಬಿಡ್ಬ್ಯಾಡಕಿನ.
ಯಾವನ ಜೋಡಿನ ಮಾಡಿದಾಗ ನಾನು ಜೋಡಿ ಮಾಡ್ಬೇಕಾದ್ರ ಹುಡುಗಿ ನಿನ್ನ ಗಡಿಗೆ ಪಕ್ಕ ಸುಟ್ಟಿಲ್ಲ, ನಿನ್ನ ತಳ ಪಕ್ಕ ಗಟ್ಟಿಲ್ಲ.
ಹೌದ್ ಹೌದ. ಹಾ ಹಾ.
ಗಡಿಗೆ ಅಂದ್ರೆ ನೀ ಬೇರೆ ತಿಳ್ಕೊಂಡಿ, ನೀ ಅಡಮುಟ್ಟು ಹುಡುಗದಿ.
ಹಾ, ಗಡಿಗೆ.
ಗಡಿಗೆ ಅಂದ್ರೆ ಯಾರು? ನನ್ನ ಬ್ರಹ್ಮಕುಮಾರ ಏನ್ ಮಾಡ್ತಾನ? ಗಡಿಗೆ ತಯಾರು ಮಾಡ್ಬೇಕಾದ್ರ ಮಣ್ಣು ಏನ್ ಮಾಡ್ತಾನ?
ಹಾ ಹಾ.
ನೆನೆಸಿಕೆರಿಂದ ಇಡ್ತಾನ, ಹದ ಮಾಡ್ತಾನ.
ಹೌದ್ ಹೌದ್ ಹೌದು.
ಮಾಡಿಕೆರಿಂದ ಅದನ್ನ ಏನ್ ಮಾಡ್ತಾನಪ್ಪ ಅಂತಂದ್ರ ಮಾಸ್ತರ, ಆದ್ರ ಹದಕ್ಕ ಬತ್ತಂದ್ರ ಏನ್ ಮಾಡ್ತಾನ?
ಏನ್ ಮಾಡ್ತಾನಪ್ಪ?
ತಿಗಿರಿ ಮ್ಯಾಲ ಒಂದು ಗೂಟ ಇಡ್ತಾನ, ಗೂಟ. ಆ ತಿಗಿರಿ ಮ್ಯಾಲ ಏನ್ ಮಾಡ್ತಾನ?
ಹೌದ್ ಹೌದ್ ಹೌದು.
ನಿನ್ನ ಗಡಿಗೆ ತಯಾರು ಮಾಡ್ತಾನ. ಆ ಗಡಿಗೆ ತಯಾರು ಮಾಡಿ ಏನ್ ಮಾಡ್ತಾನ?
ಹೌದ್ ಹೌದ.
ಅದನ್ನ ಆವಿಗೆ ಮ್ಯಾಲ ಇಟ್ಟಕೆರಿಂದ ಸುಡ್ತಾನ.
ಹಾ
ಸುಡದ ವಿದ್ಯೆ ಆದ್ರೆ ಏನ್ ಮಾಡ್ತಾನ? ನಡುವಿನ ಬಟ್ ಹಚ್ಚಿಕೆರಿಂದ ಟನ್ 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 ಹೊಡಿತಾನ.
ಹಾ, ಹಿಂಗ ಸಪ್ಪಳ ಆಗ್ಬೇಕದು.
ಎಲ್ಲಿ ಮಾತಾಡ್ತೀಯ? ಏನ್ ಹೇಳ್ತಿ?
ಹೌದ್ ಹೌದ.
ನನ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ. ಇದೇ ಒಂದು ಕ್ಯಾಲಿ ಹಾಡಿನ ಕಾಕ ಒಂದು ಮಾತಂದ ನನಗ.
ಏನಂದ್ರಪ್ಪ?
ನನ್ನ ಉರ್ವಾಣಕ ಬೆಂಕಿ ಹತ್ತಿದಂಗ ಆತ. ಅಸಲಿ ಶಬ್ದ ನನ್ನ ಜೀವನದಾಗ ನಾ ಮಾತಾಡೋ ಮಗ ಅಲ್ಲ.
ಹೌದ್ ಹೌದ್ ಹೌದು.
ಇವತ್ತು ಯಾವ್ದು ಮಾತಾಡಿದ್ರೆ ಒಂದು ಸಿದ್ಧಾಂತ ಇರ್ಲಿ, ದೃಷ್ಟಾಂತ ಇರ್ಲಿ, ವೇದಾಂತ ಆಗ್ಲಿ, ಮೂರಕ್ಕೂ ಟಚ್ ಮಾಡಿ ಹೋಗುತ್ತಾನೆ ಈ ಕಂಬಗಿ ಹುಡುಗ.
ಹೌದ್ ಹೌದ.
ಹುಡುಗಿ ನನ್ನ ಮುಂದೆ ನಡೆಯಂಗಿಲ್ಲ, ನಿನ್ನ ಆಟ ಮಾಡಿಬ್ಯಾಡ ಹುಡುಗಾಟ.
ಹಾ, ಹಿಂಗ ಅಂದೇವಲ್ಲ.
ಇದೇನು ಒಂದ ಡಬ್ಬಿಂಗ್ ಅದ, ಡಬ್ಬಿಂಗ್.
ಹೌದ್ ಹೌದ್ ಹೌದು.
ಅದ್ರೊಳಗೆ ಏನ್ ಕೇಳ್ಯಾರ ಕವಿಗಳು?
ಏನ್ ಕೇಳ್ತಾರಪ್ಪ?
ಹೆಣ್ಣು ಹೆಚ್ಚಂತ ಹೇಳ್ತಿ ಸೀರಿ ಉಟ್ಟ, ಹೆಂಗಸರು ಮಾನೆ ಅಲ್ಲ ಹೋಗೈತಿ ಹದಿಗೆಟ್ಟ.
ಹಾ ಹಾ. ಹೌದ್ ಹೌದ್ ಹೌದು.
ಎಂತಾದ ಕವಿಗಳು ಏನ್ ಮಾಡ್ಯಾರು? ಹೆಣ್ಣಂದ್ರ ಹಾಕಿದ ಅವನ್ ಬಳಸ್ತಾರಲ್ಲ, ಮತ್ತ ಅವ್ರ ಅವನ್ನ ಕಡಿ ಮಾಡ್ಬೇಕಲ್ಲ, ದೋಷ ಉಟ್ಕೊಂಡವ.
ಹೌದ್ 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 ಹೌದು. ಕಡಿಮೆ ಮಾಡ್ಬೇಕ.
ಈಗ ಕಂಬಗಿ ಸುರೇಶ 5 ಎಳೆ ಕಟ್ಟ್ಯಾನಂದ್ರ ಈಕಿಗೆ ಎಳೆನೂ ಇಲ್ಲ, ಈಕಿಗೆ ದಾರುನೂ ಇಲ್ಲ, ಏನು ಹುಡುದಾರುನು ಇಲ್ಲ.
ಹಾ ಹಾ.
5 ಎಳೆ ಕಟ್ಟಿದ ಹುಡುಗ ಕೂಡಿದ ಅಂತ ಸಭದಾಗ ಮಾತಾಡ್ತಾರಂದ್ರ ಇವತ್ತ ಕಂಬಗಿ ಸುರೇಶನ ಕೈಯಾಗ ಈ ಮಶಿಮನಾರ ಪಡಿಕೆ ತರ್ರ
ಹೌದ್ ಹೌದ್ ಹೌದು. ಹಾ ಹಾ. ಹೌದ್ ಹೌದು. ಹಾ ಹಾ. ಹಾ, ಟರ್ ಮಾಡ್ಬಿಡು, ಹೋಗುತ್ತಲ್ಲ ಹೋಗ್ಲಿಕ್ಕೆ.
ಇನ್ನು ನಿನ್ನ ಮಗಳ ಎಲ್ಲಿ ಮಾಸ್ತರ?
ಹೌದ್ ಹೌದ್ ಹೌದು. ಹಾ ಹಾ.
ಯಾಕಂದ್ರ ನೋಡ್ರಿ, ಯಾವ್ದ ಮಾತಾಡ್ಬೇಕಾದ್ರ ಒಂದು ಅಧ್ಯಾತ್ಮ ಆಗ್ಲಿ, ಒಂದು ಪೌರಾಣಿಕವಾಗ್ಲಿ, ಒಂದು ಪುರಾಣ ಮಾತಾಡ್ಬೇಕಾಗ್ತದ ಕಾಕ.
ಹೌದ್ ಹೌದ್ ಹೌದು.
ಯಾರು ನಾ ಶಬ್ಲಿ ಮಾತಾಡವಲ್ಲ, ಅಸಲಿ ಮಾತಾಡವಲ್ಲ.
ಹಾ ಹಾ.
ಅಂದಲೇ ಈ ಸದ್ಯದಾಗ ಕಂಬಗಿ ಸುರೇಶ್ ಅಂತ ಗಂಡ ಹಾಡ ಒಳಗ ಪ್ರಸಿದ್ಧ ಕಲಾವಿದ ಅದಾನ ಅಂತ ಹೇಳಿ ಎಲ್ಲಾರು ಕಿಮ್ಮತ್ ಕೊಡ್ತಾರೆ, ಎಲ್ಲಾರು ಅಭಿಮಾನಿಗಳದಾರ.
ಹೌದ್ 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 ಹೌದು.
ಹಂಗ ಅಲ್ಲಕ ಚುಲ್ಲಕ ಕಾರ್ಯಕ್ರಮ ಮಾಡಿ ಅಂದ್ರ ಕಾಕ ನನಗೆ ಯಾರು ಪೂರ್ಣ ಹಚ್ಚಂಗಿಲ್ಲ. ಹೆಂಗ್ರಿ ನನಗೆ ಗೆಳೆಯರ ಬಳಗದವ್ರು?
ಹೌದ್ ಹೌದ.
ಹೆಂಗ ಎಲ್ಲಿ ಮಾತಾಡ್ತಿ, ಎಲ್ಲಿ ಹೇಳ್ತಿ? ಮತ್ತೆ ಯಾವ ತಂದ ನೋಡಿ ಏನ ತಗೊಂಡು ಬಂದ?
ಹಾ, ಮತ್ತೇನ್ ಕೇಳ್ತಾರಪ್ಪ?
ಹಾ ಹಾ ಹಾ.
ನೇನ ಕೃಷ್ಣ ಸೀರಿ ಹುಟ್ಟಾಣ, ನೇನ ಭೀಮ ಸೀರಿ ಹುಟ್ಟಾಣ, ನೇನ ಮೂರು ಲೋಕದ ಅರ್ಜುನ ಸೀರಿ ಹುಟ್ಟಾಣ, ನೇನ ವಿಷ್ಣು ಪರಮಾತ್ಮ ಸೀರಿ ಹುಟ್ಟಾಣ.
ಹೌದ್ ಹೌದ್ ಹೌದು. ಹಾ ಹಾ. ಹೌದ್ ಹೌದ್ ಹೌದು. ಹಾ ಹಾ.
ಎಟ್ಟೆಲ್ಲ ಮಂದಿ ಶೀರಿ ಹುಟ್ಟಿರಿ, ನೀವ್ ಹೆಂಗ ದೊಡ್ಡವ್ರು ಕಂಬಗಿ ಸುರೇಶ ಅಂತ ನನಗೆ ಹೇಳ್ತಾಳ.
ಹಾ, ಹ್ಯಾಂಗ ಗಂಡಸ್ರು ನೀವ್ ಅತ್ ಕೇಳ್ತಾರ.
ಏ ಹುಚ್ಚ ಪ್ಯಾಲಿ, ಅಲ್ಲಿ ಒಂದು ನಮ್ಮ ಅಪ್ಪ ಏನ್ ಮಾಡ್ಯಾನ? ಆಟ ಮಾಡ್ಯಾನ, ಒಳಗೆ ಆಟ ಮಾಡ್ಯಾನ.
ಹಾ ಹಾ, ಹ್ಯಾಂಗ ಮಾಡ್ಯಾನಪ್ಪ ಆಟ?
ನನ್ನ ಪರಮಾತ್ಮ ತಂಗಿ ನಿನಗೊಂದು ಹೇಳ್ತೀನಿ ಕೇಳು.
ಹೌದ್ ಹೌದು.
ಶರೀರ ಇಲ್ಲ ಅವಾಗ ತಂಗಿ, ಕಣ್ಣಿಲ್ಲ, ಕಾಲಿಲ್ಲ, ಮೂಗಿಲ್ಲ, ಬಾಯಿಲ್ಲ, ಅವಾಗ ಏನೇನೋ ರೂಪ ಇಲ್ಲ, ಅವಾಗ ಏನೇನೋ ಅಖಂಡ ಅದ್ವೈತದಾನ.
ಹೌದ್ ಹೌದು. ಹಾ ಹಾ.
ನನ್ನ ಪರಮಾತ್ಮಗ ಹಸುವು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಾಡ್ಕಿಲ್ಲ.
ಹೌದ್ ಹೌದ್ ಹೌದು.
ಕೈಯಾಗ ಹಿಡಿತನಂದ್ರ ಸಿಗದಾವಲ್ಲ, ನೀರಾಗ ಉಗಿತನಂದ್ರ ಮುಳಗಾವಲ್ಲ, ಬೆಂಕಿಯಾಗ ಉಗಿತನಂದ್ರ ಸುಡಾವಲ್ಲ.
ಹೌದ್ ಹೌದು. ಹಾ ಹಾ.
ನಮ್ಮ ಅಪ್ಪ ಹೆಂಗದನಂದ್ರ ತಂಗಿ ಅಣೂರಣು ತೃಣ ಕಾಷ್ಟದಲ್ಲಿ ನೀರು ನಿರಾಕಾರ ನಿರ್ಲಿಪ್ತ ಅಖಂಡ ಅದ್ವೈತದಾನ. ನನ್ನ ಜಿಂಗಿರ್ ಬಿಲ್ಲಿ ಎಲ್ಲೈತಿ ನನಗೆ ಶರೀರ?
ಹೌದ್ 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 ಹೌದು. ಹಾ ಹಾ ಹಾ.
ಏ ಹುಚ್ಚ ಪ್ಯಾಲಿ, ಶರೀರ ಅಂದ್ರ ನಿಂದದ, ಜೀವ ಅಂದ್ರ ನಂದತ್.
ಹಾ.
ನಿನಗ ಪೈಲಿ ಪ್ರಥಮದಾಗ ವಾಕ್ಯ ಸೆಂಟೆನ್ಸ್ ಇಟ್ಟು ಪ್ರಶ್ನೆ ಪ್ರಶ್ನೆ ಏನ್ರ ತಿಳ್ಕೊಂಡಿರ ಜಿಂಗಿರ್ ಬಿಲ್ಲಿ?
ಹೌದ್ ಹೌದ್. ಹೌದ್ ಹೌದ್ ಹೌದು. ಹಾ ಹಾ.
ಮಗಳ ತಳ ಬಿಟ್ಟು ಹೋದಿತ್ತು ತಳ.
ಹೌದ್ ಹೌದು.
ಇರ್ಲಿ, ದೈವದವ್ರಿಗೆ ಎಲ್ಲರಿಗೂ ವಿನಂತಿ, ಎಲ್ಲಾರು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ರಿ, ಎಲ್ಲಾ ತರ ಚಲೋ ಕಾರ್ಯಕ್ರಮವನ್ನು ಎಲ್ಲ ನಾವು, ಯಾಕಂದ್ರ ಏನು ಹೆಣ್ಮಗಳು ಚಂದ ಕಾರ್ಯಕ್ರಮ ಕೊಟ್ರು, ಅದಕ್ಕಾಗಿ ನಾವು ಏನು ಮುಂದೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗ್ತದ.
ಹಾ ಹಾ. ಹೌದ್ ಹೌದ್ ಹೌದು. ಹಾ ಹಾ.
ಏನೋ ಒಂದು ಕ್ಯಾಲಿ ಬಣ್ಣ ಹಾಡಿಕರಿಂದ ಮಂಗಳಾರತಿ ಮಾಡೋಣ.
ಹೌದ್ ಹೌದು.
ಇನ್ನ ಕುಂಡ್ರಿ, ಇನ್ನ ಅರ್ಧ ತಾಸು ನೆಗ್ಗ ತೆಗಿತಾರ ಶಾಸ್ತ್ರ ರೀತಿಯಿಂದ ಕುಂಡ್ರಿ ನೀವು.
ಆಹಾ, ಒಟ್ಟು ಬಿಡ್ಬೇಡ ಆಕಿನ.